ನಮಸ್ಕಾರ, ನಾವೀಗ ಮಡಂತ್ಯಾರ್ನಲ್ಲಿದ್ದೇವೆ. ಮಡಂತ್ಯಾರ್ನ ಹೃದಯ ಭಾಗದಲ್ಲಿ ಪ್ರಗತಿ ಎಂಟರ್ಪ್ರೈಸಸ್ ಇದೆ. ಈಗಾಗಲೇ ಅನೇಕ ಜನರು ಹೇಳ್ತಾ ಇದ್ರು, ಜನರ ಹೃದಯದಲ್ಲಿ ಉಳಿದಿರುವಂತಹ ಸಂಸ್ಥೆ ಅಂತ ಹೇಳಿದ್ರೆ ಅದು ಪ್ರಗತಿ ಎಂಟರ್ಪ್ರೈಸಸ್. ಪ್ರಗತಿ ಎಂಟರ್ಪ್ರೈಸಸ್ ನ ಮಾಲೀಕರಾಗಿರುವಂತಹ ಜಯಂತ್ ಶೆಟ್ಟರು ನಮ್ಮ ಜೊತೆಗಿದ್ದಾರೆ, ಅದ್ರ ಜೊತೆಗೆ ಅವರ ಮಗ ಕೂಡ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ madanthyar ಹೃದಯ ಭಾಗದಲ್ಲಿರುವಂತಹ ಪ್ರಗತಿ ಎಂಟರ್ಪ್ರೈಸಸ್ ಜನರ ಹೃದಯದಲ್ಲಿದೆ ಅನ್ನುವಂಥದ್ದು ಹೇಳೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಏನ್ ಹೇಳಿಕ್ ಬಯಸ್ತೀರಾ?
ನೋಡಿ, ಬೇಸಿಕಲ್ಲಿ ನಾನು ವ್ಯಾಪಾರಿ ಅಲ್ಲ, ನಾನು ಸೋಷಿಯಲ್ ವರ್ಕರ್. ನನ್ನ ಹಿನ್ನೆಲೆ ಇರುವಂಥ ಸಮಾಜ ಸೇವೆ. ಸುಮಾರು ಇಪ್ಪತ್ತು ವರ್ಷ ಕಾಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇದ್ದೆ. ಆ ನಂತರ ಅನಿರೀಕ್ಷಿತ ವ್ಯಾಪಾರಕ್ಕೆ ಬಂದೆ. ವ್ಯಾಪಾರಕ್ಕೆ ಬರುವಾಗ ಒಂದು ನನ್ನ ದೃಷ್ಟಿಯಲ್ಲಿದ್ದದ್ದು ಊರಿನ ಬೆಳವಣಿಗೆಗೆ ಪೂರಕವಾಗಿರುವಂಥ ಉದ್ಯಮ ಆರಂಭ ಮಾಡ್ಬೇಕು ಅನ್ನುವಂಥದ್ದು. ಆಗ ನಾನು ಅಧ್ಯಯನ ಮಾಡಿದಾಗ ಕೃಷಿ ಬಿಟ್ಟರೆ ಅತ್ಯಂತ ಹೆಚ್ಚು ಉದ್ಯೋಗ ಕೊಡುವಂಥ ಒಂದು ಕ್ಷೇತ್ರ ಇದ್ರೆ ಅದು ಕನ್ಸ್ಟ್ರಕ್ಷನ್, ಕಟ್ಟಡ ಕಾಮಗಾರಿಗಳು. ಈ ಅದಕ್ಕಾಗಿ ನಾನು ಈ ಉದ್ಯಮವನ್ನು ಆಯ್ಕೆ ಮಾಡಿಕೊಂಡೆ. ಈ ಯಾವುದು ಕಟ್ಟಡ ಸಾಮಗ್ರಿಗಳ ಮಾರಾಟ ಮಳಿಗೆ ಪ್ರಗತಿ ಎಂಟರ್ಪ್ರೈಸಸ್ ಅನ್ನು ಆರಂಭ ಮಾಡಿದೆ. ಒಂದು ವಿಷಯ ನಮ್ದು ಇದು ಸಿಂಗಲ್ ವಿಂಡೋ ಅಪ್ರೋಚ್. ನಮ್ಮಲ್ಲಿ ಬೇಸಿಕ್ ಆರಂಭ ಜಲ್ಲಿ ಹೊಯ್ಗೆಯಿಂದ ಶುರು ಮಾಡಿದ್ರೆ tiles, paints, bath fittings, toilet sanitary fittings, roofing materials A to Z. ನಮ್ಮ ಅಂಗಡಿ ಬಂದ್ರೆ ಪ್ರಾಯಶಃ ನೀವು ಬೇರೆ ಎಲ್ಲಿ ಹೋಗ್ಬೇಕಾಗಿಲ್ಲ. ಕಸ್ಟಮರ್ ಏನೆಲ್ಲ ಬೇಕಾ ಅದೆಲ್ಲವನ್ನೂ ಕೊಡುವಂತೆ, ಕಟ್ಟಡ ಕಾಮಗಾರಿಗೆ ಒಬ್ಬ ಮನೆ ಕಟ್ಟುವವನಿಗೆ ಏನೆಲ್ಲ ಬೇಕಾ ಅದು ಎಲ್ಲ ಪ್ರಾಡಕ್ಟ್ಸ್, ಎಲ್ಲ ರೇಂಜಿನ ಪ್ರಾಡಕ್ಟ್ಸ್. ನಮ್ಮಲ್ಲಿ ಅತ್ಯಂತ ಸಾಮಾನ್ಯ ವರ್ಗದವರು ಬೇಕಾದಂಥ ಇದು ಇದೆ, ಈವನ್ ಬ್ರಾಂಡೆಡ್ ಪ್ರಾಡಕ್ಟ್ಸ್ ಕೂಡ ಇದೆ. ಇದು ನಮ್ಮ ಪ್ರಗತಿ ಎಂಟರ್ಪ್ರೈಸಸ್ನ ವಿಶೇಷತೆ.
ಅಂದ್ರೆ ಅದು ಹೇಳೋದಾದ್ರೆ ಏನೆಲ್ಲ ವಸ್ತುಗಳು ಸಿಗುತ್ತೆ ಅಂತ ಜಸ್ಟ್ ಜನರಿಗೆ, ವೀಕ್ಷಕರಿಗೆ ನೋಡೋದಾದ್ರೆ ಅವ್ರಿಗೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಇಲ್ಲಿ ಏನೆಲ್ಲ ಸಿಗುತ್ತೆ?
ಆಕ್ಚುಲಿ
ಸಾಮಾನ್ಯ ಈ ಭಾಗದ ಜನರಿಗೆ ಗೊತ್ತಿರುತ್ತೆ ಏನೆಲ್ಲ ಸಿಗುತ್ತೆ,
ಗೊತ್ತು ಗೊತ್ತಿರುತ್ತೆ. ಹೌದು, ನಮ್ಮಲ್ಲಿ ಜಲ್ಲಿ, ಅದನ್ನು ಹೇಳಿ ಜಲ್ಲಿ ಈಗ ಒಂದು ಕಟ್ಟಡಕ್ಕೆ ಬೇಕಾಗಿರೋದೇನು? ಜಲ್ಲಿ ಬೇಕು, ಹೊಯ್ಗೆ ಬೇಕು, ಸಿಮೆಂಟ್ ಬ್ಲಾಕ್ಸ್ ಬೇಕು, ಸಿಮೆಂಟ್ ಬೇಕು, ಕಬ್ಬಿಣ ಬೇಕು. ಆ ನಂತರ ಏನಾದರೂ ಸ್ಟ್ರಕ್ಚರ್ ಮಾಡಿದ್ರೆ, ಫ್ಯಾಬ್ರಿಕೇಶನ್ ಮಾಡಿದ್ರೆ ಅದಕ್ಕೆ ಬೇಕಾ ಜಿ ಐ ಪೈಪ್ಸು, ಆ ನಂತರ ಇದು ಎಮ್ ಎಮ್ ಎಸ್ ಪೈಪ್ಸ್ ಬೇಕು, ರೂಫಿಂಗ್ ಶೀಟ್ಸ್ ಬೇಕು, ಸಿಮೆಂಟ್ ಶೀಟ್ಸ್ ಬೇಕು, ಆಮೇಲೆ ಮೆಷಸ್ಸು ಇದು ಬೇಕು, ಪೇಂಟ್ಸ್ ಬೇಕು,
ಎಲ್ಲ ವಸ್ತುಗಳು ಒಂದು ಒಂದು ಸೂರಿನಡಿ ಅಂತ ಎಲ್ಲ.
ಎಲ್ಲ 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 ವಸ್ತು ಎಲ್ಲ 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 ವಸ್ತುಗಳು, ಪ್ಲಂಬಿಂಗ್ ಮೆಟೀರಿಯಲ್ಸ್ ಬೇಕು, ಸ್ಯಾನಿಟರಿ ಐಟಮ್ಸ್ ಬೇಕು, ಕೊನೆಗೆ ಎಲೆಕ್ಟ್ರಿಕಲ್ಸ್ ಬೇಕು, ಎಲೆಕ್ಟ್ರಿಕಲ್ಸ್ ಬೇಕು. ಕೊನೆಗೆ ಬರುವಂಥದ್ದು ಯಾವುದು? ಎಲ್ಲ ಕಂಪ್ಲೀಟ್ ಆದ್ಮೇಲೆ ಕೊನೆಗೆ ಬರುವಂಥ ಬಾತ್ ಫಿಟ್ಟಿಂಗ್ಸ್. ನಮ್ಮಲ್ಲಿ ಜಾಕ್ವಾರ್, ಸಿಂಪೋಲೋ, ಜಲ್, ಆರ್ ಹಿಂಡ್ವೇರ್, ಪೆರಿವೇರ್, ಸುಮಾರು ಐದು ಆರು ಬ್ರ್ಯಾಂಡಿನ ಬ್ರ್ಯಾಂಡಿನ ಬಾತ್ ಫಿಟ್ಟಿಂಗ್ಸ್ ಅನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ.
ಸಾಮಾನ್ಯವಾಗಿ ಯಾರಾದ್ರೂ ಮನೆಯ ಕನಸನ್ನ ಕಟ್ರೆ ಕಂಡ್ರೆ ಮನಸ್ಸು ಕಟ್ಬೇಕು, ಮನೆ ಕಟ್ಬೇಕು ಅನ್ನುವಂಥದ್ದು. ಸೊ ಆ ಕನಸನ್ನ ನನಸು ಮಾಡುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ವಸ್ತುಗಳ ಪೂರೈಕೆ ಮಾಡ್ಕೊಳ್ಳುವಂತ.
ಖಂಡಿತ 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 ಖಂಡಿತ.
ಆರಂಭವಾಗುವಂತ ಯಾವ ರೀತಿಯ ಸ್ಟ್ರಗಲ್ಗಳಿತ್ತು? ಸ್ವಲ್ಪ ಸಾಮಾನ್ಯವಾಗಿ ಯಾವುದೇ ಒಂದು ಉದ್ಯಮ ಆರಂಭ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಎಂಟೈರ್ಲಿ ಡಿಫ್ರೆಂಟ್ ನಿಮಗೆ. ಅಲ್ಲಿಂದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೃಷಿ ಇದೆ, ಆದ್ರೆ ಇದು ಹೊಸ ಒಂದು ಉದ್ಯಮ ಆಗಿತ್ತು. ಈ ಯಾವ ರೀತಿ ಒಂದು ಕಷ್ಟಕರ ಆಗಿತ್ತು ಆರಂಭದಲ್ಲಿ ಅಂತ?
ಕಷ್ಟಕರ ಅನ್ನುವಂಥದ್ದು ಏನೂ ಇರಲಿಲ್ಲ. ಆಕ್ಚುಲಿ ನಾವೇನಾಯ್ತು ಅಂದ್ರೆ ಆರಂಭದಲ್ಲಿ ಮಾಡಿದಾಗ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ವಿ, ಸಣ್ಣ ಪ್ರಮಾಣದಲ್ಲಿ ಮಾಡಿದ್ವಿ ಇಪ್ಪತ್ತೈದು ವರ್ಷದ ಹಿಂದೆ. ಆಗ ನಮ್ಮ ಊರು ಸಣ್ಣದಾಗಿತ್ತು, ಜನರ ಬೇಡಿಕೆಯು ಸೀಮಿತವಾಗಿತ್ತು. ಆಗಿನ ಬೇಡಿಕೆ ಏನಿತ್ತ ಅದಕ್ಕೆ ಸರಿಯಾಗಿ ಮಾಡಿದ್ವಿ. ಈಗ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಜಮ ಊರು ಬೆಳೆದಿದೆ, ಜನರ ಬೇಡಿಕೆಗಳು ಬೆಳೆದಿವೆ, ಮಾರುಕಟ್ಟೆಯಲ್ಲಿ ಇರುವಂಥ ಆಪ್ಷನ್ಸ್ ಒಂದಷ್ಟು ಒಂದಷ್ಟು ಆಯ್ಕೆಗೆ ಅವಕಾಶಗಳಿದ್ದಾವೆ. ಅದಕ್ಕೆ ಊರು ಯಾವ ತರ ಬೆಳೀತಾ ಬಂತ, ಜನರ ಬೇಡಿಕೆಗಳು ಯಾವ ತರ ಯಾವ ತರ ವ್ಯತ್ಯಾಸ ಆಗ್ತಾ ಬಂತ, ಅದಕ್ಕೆ ಸರಿಯಾಗಿ ನಮ್ಮ ಅಂಗಡಿ ಕೂಡ, ನಮ್ಮ ಉದ್ಯಮ ಕೂಡ ಬೆಳೀತಾ ಬಂತು ಬೆಳೀತಾ ಬಂತು. ಅದರ ಒಂದು ಪಾರ್ಟಿ ಇವತ್ತು ಉದ್ಘಾಟನೆ ಕೊಟ್ಟಂತ creanza brand. ಇಷ್ಟವರೆಗೆ ನಮ್ಮಲ್ಲಿ ಒಂದು ಬ್ರ್ಯಾಂಡ್ ಅನ್ನ ಫೋಕಸ್ ಮಾಡಿರ್ಲಿಲ್ಲ ನಾವು, ಒಂದು ಬ್ರ್ಯಾಂಡ್ ಅನ್ನು ಫೋಕಸ್ ಮಾಡಿರ್ಲಿಲ್ಲ. ಒಂದು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಬೇಕು ಅಂತಂದ್ರೆ ಜನ ಇಲ್ಲಿ ಹೋಗ್ಬೇಕು, ಮಂಗಳೂರು ಹೋಗ್ಬೇಕಾಗಿತ್ತು. ಇಲ್ಲ, ನಮ್ಮ madanthyar ಲ್ಲಿ ಕೂಡ ಒಂದು ಒಳ್ಳೆ ಬ್ರ್ಯಾಂಡ್ ಬ್ರ್ಯಾಂಡ್ ಅನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಆ ಮೂಲಕ ಜನರು ಬ್ರ್ಯಾಂಡ್ ಅನ್ನ ಬ್ರ್ಯಾಂಡೆಡ್ ಪ್ರಾಡಕ್ಟ್ ಅರಸಿ ಸಿಟಿಗೆ ಹೋಗುವಂತ ಒಂದು ಪರಿ ಇದು ಒಂದು ಅನಿವಾರ್ಯತೆಯನ್ನ ತಪ್ಪಿಸಬೇಕು. ಪ್ರಾಯಶಃ madanthyar ಲ್ಲಿ ಕೂಡ ಒಂದು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಅನ್ನ ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕ್ರಿಯಾನ್ಸಾದಂತ ಒಂದು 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 ಐವತ್ತು ದೇಶದಲ್ಲಿ ಅದು ಅಸ್ತಿತ್ವವನ್ನು ಕಂಡುಕೊಂಡಂತ ಬ್ರ್ಯಾಂಡ್ ಅನ್ನ ನಾವು ಮಡಂತ್ಯಾರಿನಲ್ಲಿ ಇವತ್ತು ಆರಂಭ ಮಾಡ್ತಾ ಇದ್ದೀವಿ.
ಹೌದು, ಭಾರತದಲ್ಲೇ ನಂಬರ್ ಒನ್ ಕೂಡ ಆಗ್ತದೆ.
ಭಾರತದಲ್ಲಿ ನಂಬರ್ ಒನ್, ಐವತ್ತು ದೇಶದಲ್ಲಿ ಅದರ ಅಸ್ತಿತ್ವ ಇದೆ, ಐವತ್ತು ದೇಶ ಅದರ ಮಾರ್ಕೆಟ್ ನೆಟ್ವರ್ಕ್ ಇದೆ.
ಸಾಮಾನ್ಯವಾಗಿ ಒಬ್ರು ಗಣ್ಯರು ಹೇಳ್ತಾ ಇದ್ರು, ನಮ್ಮ ಮಡಂತ್ಯರ್ನ ಬ್ರ್ಯಾಂಡೇ ಜಯಶೆಟ್ರು ಅಂತ.
ಹಾಗೇನಿಲ್ಲ, ನಾನು ಈಗಾಗಲೇ ಹೇಳಿದಾಗೆ ನಾನು ಬರೀ ವ್ಯಾಪಾರಕ್ಕೆ ನನ್ನ ಕ್ಷೇತ್ರ ಸೀಮಿತ ಮಾಡಿಲ್ಲ. ನಾನು ಸಮಾಜ ಸೇವೆ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಬಂದಿರೋದ್ರಿಂದ ಬೇರೆ ಬೇರೆ ಸಮಾಜ ಸೇವೆಯಲ್ಲಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ನಾನು ತೊಡಗಿಸಿಕೊಂಡಿರೋದ್ರಿಂದ ಆ ರೀತಿಯ ಒಂದು ಅಭಿಪ್ರಾಯ ನಮ್ಮ ಬಗ್ಗೆ ಊರಿ ಊರಿಗೆ ಊರಿನ ಜನರಲ್ಲಿ ಇದೆ.
ತಂದೆಯ ಜೊತೆಗೆ ಮಗನಾಗಿ ಈ ಒಂದು ಸಂಸ್ಥೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ತಂದೆ ಬಗ್ಗೆ ಮತ್ತು ಈ ಸಂಸ್ಥೆಯ ಬಗ್ಗೆ?
ಅಪ್ಪ ಹೇಳಿದಾಗೆ ಈ ಈ ಫರ್ಮಿಗೆ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು. ಕಳೆದ ಇಪ್ಪತ್ತು ವರ್ಷದಿಂದ ಅವರು ಶ್ರಮಪಟ್ಟು ಈ ಇನ್ಸ್ಟಿಟ್ಯೂಷನ್ ಅನ್ನು ಡೆವಲಪ್ ಮಾಡಿದ್ದಾರೆ. ತದನಂತರ ನಾವು ಅಪ್ಪನ ಜೊತೆ ಸೇರಿ ಪಾಸ್ಟ್ ಫೈವ್ ಇಯರ್ಸ್ ಇಂದ ನಾನು ಫುಲ್ ಆನ್ ಆಗಿ ಬಿಸ್ನೆಸ್ ಅಲ್ಲಿ ಇದ್ದೇನೆ. ತುಂಬಾ ಸಂತೋಷ ಪಡ್ತಿದ್ದೇನೆ.
ಸಾಮಾನ್ಯವಾಗಿ ಅವರು ಸ್ವಲ್ಪ ಹಳೆ ಕಾಲದವರು, ಹಾಗೆ ಹೇಳಿದ್ರು ತಪ್ಪಾಗ್ತದೆ. ಅದು ಈ ಹೊಸ ಕಾಲದವ್ರು ಬಂದಾಗ ಹೊಸ ಹೊಸ ಟ್ರೆಂಡ್ಗಳನ್ನ ಬಳಕೆ ಮಾಡ್ತಾರೆ ಅಲ್ವಾ? ಮಗ ಅಂತ ಹೇಳಿದ್ರೆ ಸ್ವಲ್ಪ ಹೊಸ ಟ್ರೆಂಡ್ಗಳು, ಹೊಸ ಬ್ರ್ಯಾಂಡ್ಗಳು ಬರಬೇಕು ಅಂತ. ಈ ಕ್ರಿಯಾನ್ಸದ ಐಡಿಯಾ ಏನಾದ್ರು ಮಗಂದ ಅಥವಾ ನಿಮ್ದ?
ಟು ಬಿ ಫ್ರಾಂಕ್, ಟೈಲ್ಸ್ ನಾವು ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ ಇಂದ ಮಾಡ್ತಾ ಇದ್ವಿ. ಆದ್ರೆ ಮಲ್ಟಿ ಬ್ರ್ಯಾಂಡ್ಸ್ ಮಾಡ್ತಿದ್ವಿ. ಸಿಂಗಲ್ ಒಂದು ವೆಲ್ ನೋನ್ ಬ್ರ್ಯಾಂಡ್ ಅಂತ ಯಾವುದು ಮಾಡ್ತಿರ್ಲಿಲ್ಲ. ಸೊ ಕ್ರಿಯಾನ್ಸ್ ಒಂದು ಒಳ್ಳೆ ಆಪ್ಷನ್ ಅಂತ ಕಾಣ್ತದೆ ನಮಗೆ ಪ್ರೈಸ್ ವೈಸ್. ಮತ್ತೆ ಫಾರ್ ಎಕ್ಸಾಂಪಲ್, ನಾವು ಬ್ಯಾಂಗ್ಳೂರ್ ಬಿಟ್ಟು ಮಂಗಳೂರಲ್ಲಿ ಮಾತಾಡೋದ್ರೆ ಒಂದು well emerging brand Creanza brand tile ಅಲ್ಲಿ ಆಗ್ತಾ ಇದೆ. ಸೊ ನಾವು why not, ನಾವು madanthyar ಲ್ಲಿ ಸಹ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ. ನೀವು ಹೇಳಿದಾಗೆ ಈಗ ಹಳೆ ಮತ್ತೆ ಹೊಸ ಇಬ್ರು ಸೇರಿ, ಅಂದ್ರೆ Young and energetic business involve ಆಗಿದ್ರೆ ಇನ್ನು ಡೆವಲಪ್ ಮಾಡಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಅವರ ಅವರ ಎಕ್ಸ್ಪೀರಿಯನ್ಸ್ ನಿಮ್ದು ನ್ಯೂ ಮಾಡರ್ನ್ ಸ್ಟೈಲ್.
ಹೌದು, ಖಂಡಿತವಾಗಿ ಒಳ್ಳೆ ಮ್ಯಾಚ್ ಅದು.
ಸಾಮಾನ್ಯವಾಗಿ ಮಕ್ಕಳೆಲ್ಲ ಓದಿದ ಮೇಲೆ ಇಂಥ ಬಿಸ್ನೆಸ್ಗಳು ಯಾಕೆ ಬೇಕು, ಎಲ್ಲರೂ ಬೆಂಗಳೂರು ಹೋಗಿ I T ಅಲ್ಲಿ ಇರೋದು ಸಾಮಾನ್ಯ. ಮತ್ತೆ ಮಗ ಇಲ್ಲೇ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ, ಬಿಸ್ನೆಸ್ ಕೂಡ ನೋಡ್ತಾ ಇದ್ದಾರೆ ಚೆನ್ನಾಗಿ.
ನಾನು ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಹೇಳುವಂಥದ್ದು ಅದು, ಸಾಮಾನ್ಯ ಈಗಿನ ಉದ್ಯಮಿಗಳನ್ನ ವರ್ತಕನ ತಕೊಂಡ್ರೆ ಏಯ್ಟಿ ಪರ್ಸೆಂಟ್ ಅವರು ಅವರು ಉದ್ಯಮ ಅವರು ಆರಂಭ ಮಾಡಿದ್ರು. ಅದು ತಲೆತಲಾಂತರ ಬಂದ ಆ ಉದ್ಯೋಗ ಅಲ್ಲ, ಅವರು ಬ ಕಷ್ಟಪಟ್ಟು ಕಟ್ಟಿ ಬೆಳೆಸಿದಂಥ ಉದ್ಯಮಗಳು. ಎಷ್ಟು? ಎಂಬತ್ತು ಶೇಕಡ ಉದ್ಯಮಗಳು ಇವತ್ತು ನಮ್ಮ ಊರಲ್ಲಿರುವಂಥದ್ದು, ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಿರುವಂಥ ಎಂಬತ್ತು ಶೇಕಡ ಉದ್ಯಮಗಳು ಅವರು ಕಟ್ಟಿ ಬೆಳೆಸುವ ಉದ್ಯಮಗಳು. ಅದು ಫಸ್ಟ್ ಜನರೇಷನ್. ನಾನು ನನ್ನ ಸ್ನೇಹಿತ ಎಲ್ಲರೂ ಹೇಳುವಂಥದ್ದು ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಿಮ್ಮ ಮಕ್ಕಳನ್ನು ತಯಾರು ಮಾಡಬೇಕು ಅಂತ ಹೇಳಿ. ನನ್ನ ಮಗ ಅಜಯ್ ಅಜಯ್ನನ್ನ ನಾನು ಎಂಟನೇ ಕ್ಲಾಸಲ್ಲಿ ಇರುವಾಗ ನಾನು ಟ್ಯೂನ್ ಮಾಡ್ತಾ ಇದ್ದೀನಿ, ಬಿಸ್ನೆಸ್ ಬರಬೇಕು ಬಿಸ್ನೆಸ್ ಬರಬೇಕು ಅಂತ ಹೇಳಿ.
ಯಾಕೆ ನಾವು ನೋಡಬಹುದು ಸಾಮಾನ್ಯವಾಗಿ ಉದ್ಯಮ ಮಾಡೋದೇ ಇಲ್ಲ.
ಇಲ್ಲ, ಉದ್ಯ ಉದ್ಯಮ ಉದ್ಯಮಕ್ಕೆ ಬರೋದೇ ಇಲ್ಲ, ಉದ್ಯಮಕ್ಕೆ ಬರೋದೇ ಇಲ್ಲ. ನನ್ನ ಎಲ್ಲಾ ಉದ್ಯಮಿಗಳಿಗೆ ನನ್ನ ನನ್ನ ಒಂದು ನನ್ನ ನನ್ನ ಸರ್ಕಲ್ ನಾನು ಹೇಳುವಂಥದ್ದು ಅಷ್ಟೇ, ನಮ್ಮ ನಾವು ಬೆಳೆಸಿ ಕಟ್ಟಿ ಬೆಳೆಸಿದ ಉದ್ಯಮವನ್ನ ಸಮರ್ಥವಾಗಿ ಮುನ್ನಡೆಸುವಂತ ಹೊಸ ಜನರೇಷನ್ ಅನ್ನ ತಯಾರು ಮಾಡಬೇಕು. ಇಲ್ಲದಿದ್ರೆ ನಮ್ಮ ಶ್ರಮಕ್ಕೆ ಅರ್ಥ ಬರುವುದಿಲ್ಲ ಅಂತ ಹೇಳಿ. ಅದನ್ನು ಬೆಳೆಸೋರು ಇಲ್ಲದೇ ಇದ್ರೆ, ನಮ್ಮ ಮುಂದಿನ ಪೀಳಿಗೆ ಕಂಟಿನ್ಯೂ ಮಾಡದೇ ಇದ್ರೆ ನಮ್ಮ ಶ್ರಮ ಏನಾಗುತ್ತೆ, ನಮ್ಮ ವ್ಯರ್ಥ ಆಗುತ್ತೆ. ಅದರಿಂದಾಗಿ ಹೇಗೆ ಮಾಡಿ ನಾನು ಹೇಳುವಂಥದ್ದು, ಸಣ್ಣ ಪ್ರಾಯ ಎಳೆ ವಯಸ್ಸಿನಲ್ಲೇ ಆ ವ್ಯಾಪಾರಿ ಮನೋಭಾವನೆಯನ್ನ ಅಥವಾ ನಾವು ಏನು ಉದ್ಯಮ ಮಾಡ್ತಾ ಇದ್ದೇವೋ ಅದನ್ನು ಕಂಟಿನ್ಯೂ ಮಾಡ್ಬೇಕನ್ನುವಂಥ ಮನೋಭಾವನೆಯನ್ನ ಮಕ್ಕಳಲ್ಲಿ ಬೆಳೆಸ್ಬೇಕು ಒಂದು. ಅದಕ್ಕೆ ಸರಿಯಾಗಿ ಆಧುನಿಕ ಇದಕ್ಕೆ ಸರಿಯಾಗಿ ಉದ್ಯಮವನ್ನು ಕೂಡ ನಾವು ಬೆಳೆಸಬೇಕು. ಎಲ್ಲ ಒಂದು ಸಣ್ಣ ಜೋಪಡಿಯಲ್ಲಿ ನಾವು ಅಂಗಡಿ ಇಟ್ಕೊಂಡು ಮಗ ನೀನು ವ್ಯಾಪಾರ ಮಾಡು ಅಂತ ಹೇಳಿದ್ರೆ ಅಲ್ಲ, ಯಾವ ಮಕ್ಕಳು ತಯಾರಾಗುದಿಲ್ಲ. ಆ ಮಕ್ಕಳು ಅವರ ಜನರೇಷನ್ಗೆ ಅವರ ಮೈಂಡ್ ಸೆಟ್ಗೆ ಸರಿಯಾಗಿ ಉದ್ಯಮವನ್ನು ಕೂಡ ಬೆಳೆಸಿ ಅವ್ರಿಗೆ ಹಸ್ತ ಹ್ಯಾಂಡ್ ಓವರ್ ಮಾಡಿದಾಗ ಏನಾಗುತ್ತೆ, ಅವರು ಅದನ್ನ ಹೆಂಜೆ ಹೆಮ್ಮೆ ಸ್ವೀಕಾರ ಮಾಡ್ತಾರೆ, ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಅದನ್ನು ಇನ್ನಷ್ಟು ಬೆಳೆಸಲಿಕ್ಕೆ ಅವ್ರಿಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ.
ತಕ್ಕದಾದ ಹೆಮ್ಮೆ. ಮುಂದಿನ ಈಗ creanza ಬಂದಿದೆ, ಬೇರೆ ಏನಾದ್ರು ನ್ಯೂ ಪ್ಲಾನಿಂಗ್ಸ್ ಏನಾದ್ರು ಇದೆಯಾ ಇನ್ನು ವಿಸ್ತರಿಸುವ ಬಗ್ಗೆ ಯೋಚನೆ ಮಾಡೋದು?
ಟು ಬಿ ಫ್ರಾಂಕ್, ಹಾರ್ಡ್ವೇರ್ ಅಲ್ಲಿ ಏನು ಇಲ್ಲಿಗೆ ಮುಗೀತಂತ ಹೇಳಿ ಯಾವುದು ಇಲ್ಲ. ಇನ್ನು ಟು ಬಿ ಫ್ರಾಂಕ್ ತುಂಬಾ ಯೋಚನೆಗಳಿದೆ. ಇನ್ನು ನಮ್ಮ ಬಿಸ್ನೆಸ್ ಅನ್ನು ಡೆವಲಪ್ ಮಾಡ್ತಾ ಹೋಗ್ಬೇಕು. ಆದಷ್ಟು ನಮ್ಮ ಕಸ್ಟಮರ್ಸ್ಗೆ ಒನ್ ಟು ಬಿ ಫ್ರಾಂಕ್ ಈಗಲೇ ಅಂಡರ್ ಒನ್ ರೂಫ್ ಎಲ್ಲ ಸೊಲ್ಯೂಷನ್ ಸಿಗ್ತಾ ಇದೆ ಕನ್ಸ್ಟ್ರಕ್ಷನ್ ರಿಲೇಟೆಡ್. ಇನ್ನು ಯಾವುದೆಲ್ಲ ಇನ್ನು ಈಗ ಈಗ ಜನರೇಷನ್ ಅಂದ್ರೆ ಫಾಸ್ಟ್ ಫ್ಯಾಷನ್ ಆಗ್ತಾ ಇದೆ, ಚೇಂಜ್ ಆಗ್ತಾ ಇರುತ್ತೆ. ಸೊ ಹೇಗೆ ಚೇಂಜ್ ಆಗ್ತಿದೆ ಹಾಗೆ ನಾವು ಅದು ಅದರ ಪ್ರಕಾರ ನಾವು ಸಹ ಡೆವಲಪ್ ಆಗ್ತಾ ಹೋಗ್ಬೇಕು.
Thank you, all the best. Creanza ಜೊತೆಗೆ ಇನ್ನಷ್ಟು ಯೋಜನೆಗಳು ಬರಲಿ, ಇನ್ನಷ್ಟು ವರ್ಷಗಳು ನಿಮ್ಮ ಈ ಒಂದು ಉದ್ಯಮ ಮುಂದುವರಲಿ ಅಂತ ನಾವು ವಿಶ್ ಮಾಡ್ತೇವೆ.
ಧನ್ಯವಾದಗಳು ಸರ್, ಧನ್ಯವಾದಗಳು. Thank you, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.